ಸೀಟಿಗಾಗಿ ಗುದ್ದಾಟ ಮಾಡ್ತಾ ಇದ್ದಾರೆ ಬಿಟ್ಟರೆ ಅಭಿವೃದ್ಧಿ ಕಡೆ ಒತ್ತೇ ಕೊಡ್ತಾ ಇಲ್ಲ. ಬರೇ ದೆಹಲಿಗೆ ಹೋಗೋದು, ಹೊಳ್ಳಿ ಬರೋದು. ಈ ಒಂದ್ಸರಿ ಇವರು ಹೋದರೆ ಹಿಂದಿಂದ ಪರಮೇಶ್ವರ್ ಹೋದರೆ ಇನ್ನೊಬ್ಬರು ಹಿಂದ್ಲಿಂದ ಹೋಗ್ತಾರೆ. ಬರೀ ದೆಹಲಿಗೆ ಅಡ್ಡಾಟ ನಡೆಸಿದ್ದಾರೆ ಸರ್. ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ.
ನಾನು ಕಾಂಗ್ರೆಸ್ಸಿನ ಆಂತರಿಕ ವಿಚಾರದಲ್ಲಿ ಯಾವುದೇ ಥರ ಅಭಿಪ್ರಾಯವನ್ನು ಹೇಳಲು ಸಿದ್ಧನಿಲ್ಲ. ಆದರೆ ಜನ ಇವರಿಗೆ ಆಡಳಿತ ಮಾಡೋ ಅಂಥೇಳಿ ಜವಾಬ್ದಾರಿ ಸ್ಥಾನದಲ್ಲಿ ಕೊಟ್ಟಾಗಲೂ ಕೂಡ ಇವತ್ತು ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸವನ್ನು ಮಾಡೋದಕ್ಕೆ ಸಮಯವೂ ಇಲ್ಲ ಇವರಿಗೆ, ಮತ್ತು ಮನಸ್ಸು ಕೂಡ ಇಲ್ಲ. ಯಾಕಂದರೆ ಹಣಕಾಸಿನ ವ್ಯವಸ್ಥೆ ಇವತ್ತು ಸಂಪೂರ್ಣವಾಗಿ ದುಸ್ಥಿತಿಗೆ ಬಂದಿದೆ. ಈಗ ಕಳೆದ ಬಾರಿ ಬಜೆಟ್ಟು ಈಗ ಇನ್ನೊಂದು ತಿಂಗಳು ಉಳೀತು, ಕೇವಲ 50ರಿಂದ 60% ಮಾತ್ರ ಉಪಯೋಗ ಆಗಿದೆ. ಅದು ವಿಶೇಷವಾಗಿ ಮೊನ್ನೆ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗ ಮತ್ತು SC ST ನಾಯಕರ ಜೊತೆ ಚರ್ಚೆ ಮಾಡಿದರು. ಆದರೆ ಈ ವರ್ಷದ SCP TSP ನಿಗಮಗಳಿಗೆ, ಹಿಂದುಳಿದ ವರ್ಗದ ನಿಗಮಗಳಿಗೆ ಹಣ, ಇಲಾಖೆಯಲ್ಲಿ ಹಣ, ಹಾಸ್ಟೆಲ್ಗಳಿಗೆ ಹಣ, ಇದರ ಬಗ್ಗೆ ಎಷ್ಟು ಖರ್ಚಾಯಿತು, ಎಷ್ಟು ಖರ್ಚಾಗಿಲ್ಲ ಅನ್ನುವಂಥ ವಿಚಾರ ಅಲ್ಲಿ ಪ್ರಸ್ತಾಪನೆ ಆಗಲಿಲ್ಲ. ದೊಡ್ಡ ದೊಡ್ಡ ಘೋಷಣೆಗಳನ್ನು ಬಜೆಟಲ್ಲಿ ಮಾಡಿ ಅದರ ಅರ್ಧದಷ್ಟು ಕೂಡ ಖರ್ಚು ಮಾಡದೇ ಇದ್ದರೆ ಅದರ ಪ್ರಯೋಜನ ಏನು? ಹಿಂದುಳಿದ ವರ್ಗದ ನಾಯಕರು ಯಾರು ಮುಖ್ಯಮಂತ್ರಿ ಭೇಟಿಯಾಗಿದ್ದರು ಅವ್ರು ಕೇಳಬೇಕಾಗಿತ್ತು, ಯಾಕೆ ಹಣ ಇಟ್ಟಿಲ್ಲ, ಯಾಕೆ ಇಟ್ಟು ಹಣ ಬಿಡುಗಡೆ ಮಾಡಿಲ್ಲ ಅನ್ನುವಂಥ ಪ್ರಶ್ನೆ ಕೇಳಬೇಕಾಗಿತ್ತು. ಅದನ್ನು ವಿರೋಧ ಪಕ್ಷವಾಗಿ ನಮ್ಮ BJP ಮಾಡ್ತದೆ. ನನ್ನ ಪ್ರಕಾರ ಮುಖ್ಯಮಂತ್ರಿಗಳು ಈ ಬಜೆಟ್ ಮಾಡೋಕ್ಕಿಂತ ಮುಂಚೆ ರಾಜ್ಯದ ಹಣಕಾಸಿನ ಸ್ಥಿತಿಗತಿ, ಕಳೆದ ವರ್ಷದ ಬಜೆಟ್ನಲ್ಲಿ ಇಟ್ಟಂಥ ಹಣ, ಖರ್ಚಾಗಿರುವ ಹಣ ಬಗ್ಗೆ ಸಂಪೂರ್ಣವಾದ ಮಾಹಿತಿ ವೈಟ್ ಪೇಪರ್ ಕೊಡಬೇಕು. ಅಕಸ್ಮಾತ್ ಅವ್ರು ಕೊಡದೇ ಇದ್ದರೆ BJP ಕೌಂಟರಾಗಿ ಏನೆಲ್ಲ ಮಾಡಿದ್ದಾರೆ, ಎಷ್ಟು ಖರ್ಚು ಮಾಡಿದೆ, ಎಲ್ಲಿ ವಿಫಲವಾಗಿದೆ ಅನ್ನೋದನ್ನು ಒಂದು ಬ್ಲ್ಯಾಕ್ ಪೇಪರ್ ಕೊಡೋದಕ್ಕೆ ಸಿದ್ಧತೆ ಮಾಡ್ಕೋಬೇಕು ಅಂಥೇಳಿ ನಾನು ರಾಜ್ಯ ಘಟಕಕ್ಕೆ ಸೂಚನೆಯನ್ನು ಕೊಡ್ತೇನೆ.
ಸರ್, ನೀವು ಯೂನಿವರ್ಸಿಟಿಯನ್ನು ಘೋಷಣೆ ಮಾಡಿರಲ್ಲ ಸರ್, ಈಗ ಮುಚ್ಚುವ ಹಂತಕ್ಕೆ ತಲುಪಿದ್ದಾರೆ ಸರ್. ನೀವು ಯಾವ ರೀತಿ ಮುಂದೆ ಹೋರಾಟ ಸರ್?
ಇದೊಂದು ದೊಡ್ಡ ಘೋರ ಅನ್ಯಾಯ ಅದು. ನೋಡಿ, ಯೂನಿವರ್ಸಿಟಿಗೆ ಪರಿಕಲ್ಪನೆ ಬದಲಾವಣೆ ಆಗಿದೆ. ಇವತ್ತು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಸು ಎಲ್ಲ ಬಂದ ಮೇಲೆ ಹಲವಾರು ರೀತಿಯಲ್ಲಿ ಅನುಕೂಲಗಳಿದೆ. ಭಾಳ ದೊಡ್ಡ ಕ್ಯಾಂಪಸ್ಸು, ಭಾಳ ದೊಡ್ಡ ಬಿಲ್ಡಿಂಗು ಅದೆಲ್ಲ ಬೇಕಾಗಿಲ್ಲ. ಆಧುನಿಕ ತಂತ್ರಜ್ಞಾನವನ್ನು ಬಳಕೆ ಮಾಡಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಯೂನಿವರ್ಸಿಟಿ ನಡೆಸ್ಬೋದು ಅಂತ ಹೇಳಿ ಕಳೆದ 2 ವರ್ಷದಿಂದ ನಡೆದಿರುವಂಥ 8 ಯೂನಿವರ್ಸಿಟಿಗಳು ಯಶಸ್ವಿಯಾಗಿ ನಡೆದಿದ್ದಾವೆ.
ಅದಕ್ಕೆ ಹೋಲಿಸಿದಾಗ ಮೊದಲು ಸ್ಥಾಪಿತವಾಗಿರುವಂಥ ಹಳೆ ಯೂನಿವರ್ಸಿಟಿಗಳು ಇವತ್ತು ಅದಕ್ಕೆ ನೂರಾರು ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಕೊಡ್ತದೆ. ದೊಡ್ಡ ಹೊರೆ ಅಲ್ಲಿದೆ ಮತ್ತು ರಾಜ್ಯ ಸರ್ಕಾರ ಅಲ್ಲಿ ಸ್ಯಾಲ್ರಿ ಕೂಡ ಕೊಡೋಕ್ಕೆ ಸಾಧ್ಯ ಆಗಿಲ್ಲ, ಗ್ರ್ಯಾಚ್ಯುಟಿ ಮತ್ತು ಪೆನ್ಷನ್ ಕೂಡ ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಯಾರು ಕಲಿಸೋರಿಲ್ಲ. ಯಾವ ಇಲಾಖೆಯಲ್ಲಿ ಟೀಚರ್ ಇದ್ದಾರೆ ಅಲ್ಲಿ ಸ್ಟೂಡೆಂಟ್ಸ್ ಇಲ್ಲ, ಯಾವ ಇಲಾಖೆಯಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ ಟೀಚರ್ ಇಲ್ಲ. ಸಿಂಡಿಕೇಟ್ ಸಭೆಯಲ್ಲಿ ಕೇವಲ ಭ್ರಷ್ಟಾಚಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ಕೂಪಾಗಿದೆ. ಅದನ್ನು ಸರಿ ಮಾಡೋ ಬಿಟ್ಟು ಅದಕ್ಕೆ ತಕ್ಕ ಹಾಗೆ ಇವತ್ತು 2 ವರ್ಷದಲ್ಲಿ ಭಾಳ ಉತ್ತಮ ರೀತಿಯಲ್ಲಿ ಈ ಹೊಸ ವಿಶ್ವವಿದ್ಯಾಲಯ ಆಗಿದೆ. ಉದಾಹರಣೆಗೆ ಸಮಯಕ್ಕೆ ಸರಿಯಾಗಿ ಘೋಷಿತವಾಗಿರುವಂಥ ಎಕ್ಸಾಮಿನೇಷನ್ ಮಾಡಿದ್ದಾರೆ. ಕೇವಲ 20 ದಿವಸದಲ್ಲಿ ರಿಸಲ್ಟ್ ಕೊಟ್ಟಿದ್ದಾರೆ. ಸ್ಥಳೀಯವಾಗಿ ವಿಶೇಷವಾಗಿ ಬಡವರು, SC, ST, OBC ಮತ್ತು ಹೆಣ್ಮಕ್ಳಿಗೆ ದೂರದ ಯೂನಿವರ್ಸಿಟಿಗಳಿಗೆ ಹೋಗೋಕ್ಕಾಗಲ್ಲ. ಈ ಉದಾಹರಣೆಗೆ ಹಾವೇರಿಯಿಂದ ಧಾರವಾಡಕ್ಕೆ ಹೋಗೋಕ್ಕಾಗಲ್ಲ. ಎಷ್ಟೋ ಜನ ಹೆಣ್ಮಕ್ಳು, ಪಾಲಕರು ಹೆಣ್ಮಕ್ಳನ್ನು ಕಳ್ಸೋದು ನಿಲ್ಲಿಸ್ಬಿಟ್ಟಿದ್ರು. ಈಗ ಹಾವೇರಿ ಯೂನಿವರ್ಸಿಟಿ ಆದಮೇಲೆ PG ಮಾಡ್ತಾಯಿದ್ದಾರೆ, PhD ಮಾಡ್ತಾಯಿದ್ದಾರೆ, ಡಾಕ್ಟ್ರೇಟ್ ಮಾಡ್ತಾಯಿದ್ದಾರೆ. ಸಮಯಕ್ಕೆ ಸರಿಯಾಗಿ ಎಕ್ಸಾಮ್ ನಡೀತಾ ಇದೆ, ರಿಸಲ್ಟ್ ಆಗ್ತಾಯಿದೆ, ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಅದನ್ನು ಇವತ್ತು ಕೇವಲ BJPಯವರು ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಒಂದು.